Hi, welcome to my YouTube channel. So ten acre land ಇದು ಬಂಡೀಪುರ ಫಾರೆಸ್ಟ್ ಅಟ್ಯಾಚ್ಡ್ ಬರುತ್ತೆ. ಬಾಚಳ್ಳಿ ಅಂತ ಊರು ಬರುತ್ತೆ. Ten acre general property. So ಹೋಯ್ತಾ ಹೋಯ್ತಾ ಎಕ್ಸ್ಪ್ಲೇನ್ ಮಾಡ್ಕೊ ಹೋಗ್ತೀನಿ. ಇನ್ನು ಯಾರು ಹೊಸ ವ್ಯೂಸ್ ಯಾರಿದೆ, ವ್ಯೂವರ್ಸ್ ಯಾರಿದ್ದಾರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ please. My request, video like ಮಾಡಿ, ಶೇರ್ ಮಾಡಿ ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಬಂದು ಟೆನ್ ಏಕರ್ ಪ್ರಾಪರ್ಟಿ, ಹತ್ತು ಎಕರೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಖರಾಬು ಒಂದು ಮೂರು ಎಕರೆ ಖರಾಬಿದೆ. ಟೋಟಲ್ ಹದಿಮೂರು ಎಕರೆ ಬರುತ್ತೆ. ಹತ್ತು ಎಕರೆ ಆರ್ ಟಿ ಸಿ, ಮೂರು ಎಕರೆ ಖರಾಬು. ಸೊ ಅಂದರೆ ಬಂಡೀಪುರ ಅಟ್ಯಾಚ್ಡ್, ಫಾರೆಸ್ಟ್ ಅಟ್ಯಾಚ್ಡ್ ಬರುತ್ತೆ. ಯಾರಾದರೂ ಹೋಮ್ ಸ್ಟೇ ಅಥವಾ ಯಾರಾದರೂ ಇದು ಮಾಡೋಕ್ಕೆ, ರೆಸಾರ್ಟು, ಹೋಮ್ ಸ್ಟೇ ಮಾಡೋಕ್ಕೆ ಒಳ್ಳೆ ಜಾಗ ಇದೇ ಜಾಗ. ಇದೇ ಥರ ರೋಡ್ ಇರುತ್ತೆ. ಸೊ ಯಾರಾದರೂ ಫಾರೆಸ್ಟ್ ಲೈಕ್ ಮಾಡೋರು, ಪ್ರಾಣಿಗಳನ್ನ ಲೈಕ್ ಮಾಡೋರು ಆ ಥರ ತೊಗೊಬೋದು ಇದನ್ನು ಲ್ಯಾಂಡು. ಅಂಥವ್ರಿಗೆ ಇದು ಲ್ಯಾಂಡ್ ಇರೋದು. ತುಂಬ ಚೆನ್ನಾಗಿದೆ land, general property, forest attached ಬರುತ್ತೆ. ಸೊ ಇದು ಬಾಚಳ್ಳಿ ಅಂತ, ಗುಂಡ್ಲುಪೇಟೆ ತಾಲೂಕು ಬಾಚಳ್ಳಿ ವಿಲೇಜ್ ಅಂತ ಬರುತ್ತೆ ಪ್ರಾಪರ್ಟಿ. ಇದೇ ಪ್ರಾಪರ್ಟಿ ಟೋಟಲಿ ಟೆನ್ ಏಕರ್ಸ್, ಒಳ್ಳೆ ವ್ಯೂ ಇದೆ. ಬಂಡೀಪುರ ಫಾರೆಸ್ಟ್ ಅಟ್ಯಾಚ್ಡ್ ಅಂದರೆ ಗುಂಡ್ಲುಪೇಟೆಯಿಂದ ನಿಮಗೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಗುಂಡ್ಲುಪೇಟೆಯಿಂದ ಹದಿನೈದು ಕಿಲೋಮೀಟರ್ ಬಾಚಳ್ಳಿ ಅಂತ ಬರುತ್ತೆ. ಆ ಬಾಚಳ್ಳಿ ಹತ್ರ ಲ್ಯಾಂಡ್ ಇದು. ನೀವೇ ನೋಡ್ತಾ ಇದ್ರಲ್ಲ, ಅದೇ ಲ್ಯಾಂಡು. ಲ್ಯಾಂಡು ವ್ಯೂ ಇದೆ. ಮತ್ತು ಇದರಲ್ಲಿ ಶ್ರೀಗಂಧ ಮತ್ತು ಜಂಗಲ್ ಟ್ರೀ, ಒಳ್ಳೆ ನೀರು, ಬೋರ್ ಹಾಕಿದ್ರೆ ನೀರು ಬರುತ್ತೆ. ಆ್ಯಕ್ಚುಲಿ ಬೋರ್ ಹಾಕಿದ್ರೆ ನೀರು ಬರುತ್ತೆ. ಟೆನ್ ಏಕರ್ ಪ್ರಾಪರ್ಟಿ, ಮೂರು ಎಕರೆ ಖರಾಬು. ತಾರ್ ರೋಡಿಂದ ನಿಮಗೆ ನಾಲ್ಕು ಕಿಲೋಮೀಟ್ರ್ ಮಡ್ ರೋಡೇ ಬರಬೇಕು. ಮಡ್ ರೋಡಲ್ಲೇ ಇರೋದು ಫಾರೆಸ್ಟ್. ಫಾರೆಸ್ಟ್ ಅಟ್ಯಾಚ್ಡ್ ಬರುತ್ತೆ, ಬಂಡೀಪುರ ಫಾರೆಸ್ಟ್ ಅಟ್ಯಾಚ್ಡ್. ಲ್ಯಾಂಡ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಏನು ಏನಕ್ಕೆ ಚೆನ್ನಾಗಿದೆ ಅಂದರೆ ರೆಡ್ ಮಣ್ಣು, ಮರಗಳು, ಪ್ರಾಣಿಗಳನ್ನ ಯಾರು ಲೈಕ್ ಮಾಡ್ತಾರೆ ಅಂಥವರು ಇದರಲ್ಲಿ ಆರಾಮಾಗಿ ಒಂದು ಮಾ ಇವು ಕಟ್ಕೊಂಡು, ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಆರಾಮಾಗಿ ಇರ್ಬೋದು. ಕಾಡು ಪ್ರಾಣಿಗಳು ಬರ್ತವೆ, ಬಟ್ ಸೂಟಬಲ್ ಫಾರ್ ಫಾರೆಸ್ಟ್ ಅಂದರೆ ಯಾರ್ಯಾರು ಫಾರೆಸ್ಟ್ ಲೈಕ್ ಮಾಡ್ತಾರೆ ಅಂಥವ್ರಿಗೆ ಜಾಗ ಸೂಟಬಲ್ ಜಾಗ. ಮತ್ತು ಹೋಮ್ ಸ್ಟೇ, ಜಂಗಲ್ ರೆಸಾರ್ಟ್ ಆ ಥರ ಮಾಡೋಕ್ಕೂ ಒಳ್ಳೆಯ ಜಾಗ ಇದು. ಒಳ್ಳೆ ಬೆಟ್ಟ ಗುಡ್ಡ ವ್ಯೂ, ಟ್ರಕ್ಕಿಂಗ್ ಮಾಡೋರಿಗೆ ಒಳ್ಳೆ ಜಾಗ. ಜಾಗ ತುಂಬ ನೀಟಾಗಿದೆ, ಬೆಟ್ಟ ಗುಡ್ಡ ಇದೆ ನೋಡಿ, ನೀವೇ ನೋಡ್ತಾ ಇದ್ದೀರ. General property, single R T C, single owner. ಈಗ ದುರಸ್ತು ಪೋಡ್ ಎಲ್ಲ ಆಗಿದೆ. ರಿಜಿಸ್ಟ್ರೇಷನ್ಗೆ ರೆಡಿ ಇರೋಂಥ ಜಾಗ, ರಿಜಿಸ್ಟ್ರೇಷನ್ಗೆ ರೆಡಿ ಇದೆ ಜಾಗ. ಓಕೆನಾ? ತಾರ್ ರೋಡಿಂದ ನಿಮಗೆ ಮೂರು ಕಿಲೋಮೀಟ್ರ್ ಮಡ್ ರೋಡಲ್ಲೇ ಬರಬೇಕಿದು. ಫಾರೆಸ್ಟ್, ಜಂಗಲ್ ಫಾರೆಸ್ಟ್ ಅಟ ಇದೆ. ಫಾರೆಸ್ಟ್ ಬಂಡೀಪುರ ಬೆಟ್ಟಗುಡ್ಡ ಫಾರೆಸ್ಟ್ ಅಟ್ಯಾಚ್ಡ್. ವ್ಯೂ ತುಂಬ ಚೆನ್ನಾಗಿದೆ. ಟ್ರಕ್ಕಿಂಗ್ ಹೋಗೋರಿಗೆ ಒಳ್ಳೆ ಟ್ರಕ್ಕಿಂಗ್ ಜಾಗ ಅಂತ ಹೇಳ್ಬೋದು. ಇದು ಬಾರ್ಡ್ರ್, ಇದು ಇದೇ ಬಾರ್ಡ್ರು. ನಡ್ಕೊ ಹೋಗ್ತಾರಲ್ಲ, ಇದೇ ಬಾರ್ಡ್ರು ಲ್ಯಾಂಡದು.
ಸೊ ಏನಾದರೂ ಕಮಿಟ್ ಆದರೆ ಅಳತೆ ಮಾಡಿಸಿ ನೀಟಾಗಿ ಇದು ಮಾಡಿ ಕೊಡ್ತಾರೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ ಅಂತಲೇ ರೆಡ್ ಮಣ್ಣು ಹೇಳ್ಬೋದು. ಬಂಡೆ ಗಿಂಡೆ ಏನಿಲ್ಲ, ಅಲ್ಲಿ ಕಾಣ್ತಿಲ್ಲ ಅಲ್ಲಿ ತನಕ ಬರುತ್ತೆ ಹೆಂಡು, ಆ ಥರ ರೆಡ್ ಮಣ್ಣು. ನಿಮಗೆ ಈ ತೆಗೆದ್ಬಿಟ್ರೆ ಮುಂದಕ್ಕೆ ಪ್ರಾಣಿಗಳು ಬರ್ತವೆ, ಸುತ್ತಲೂ ಫೆನ್ಸ್ ಹಾಕ್ಸ್ಕೊಂಡ್ರೆ ಅವಾಯ್ಡ್ ಆಗ್ತವೆ. ಟ್ರಂಚಿಂಗ್ ಟ್ರಂಚಿಂಗ್ ಮಾಡಿದ್ದಾರೆ ಸೈಡಲ್ಲಿ, ಬಂಡೀಪುರ ಟ್ರಂಚಿಂಗ್ ಇದೆ. ವ್ಯೂ ಒಳ್ಳೆ ವ್ಯೂ ನೀವೇ ನೋಡ್ತಾ ಇದ್ದೀರಾ. ಇದೇ ಬಂಡೀಪುರ ಫಾರೆಸ್ಟ್ ಬಾರ್ಡರ್, ಇದೇ ಲ್ಯಾಂಡ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ರೆಡ್ ಸಾಯಿಲ್ಲು, ವ್ಯೂ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಒಂದು ಎಕರೆ ಇಪ್ಪತ್ತು ಲಕ್ಷ ಹೇಳ್ತಾರೆ, ಒಂದು ಎಕರೆಗೆ ಇಪ್ಪತ್ತು ಲಕ್ಷ ಹೇಳ್ತಾರೆ. ಹತ್ತು ಎಕರೆ ಬೌಂಡ್ರಿ, ಮೂರು ಎಕರೆ ಖರಾಬು. ಖರಾಬಿಗೆ ಮಾತ್ರ ಪೇ ಮಾಡೋಂಗಿಲ್ಲ, only for R T C ಮಾತ್ರ ಪೇ ಮಾಡಬೇಕಷ್ಟೆ. ಒಂದು ಎಕರೆ ಇಪ್ಪತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಬಂಡೀಪುರ ಫಾರೆಸ್ಟ್ ಅಟ್ಯಾಚ್ಡ್ ಬರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಆ ನಂಬರ್ ಕಾಲ್ ಮಾಡಿ, ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಲ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ವಿಡಿಯೋ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜನರಲ್ ಪ್ರಾಪರ್ಟಿ ಇದೆ, ಬೋರ್ಡು ದುರಸ್ತು ಎಲ್ಲ ಆಗಿದೆ, ಡಾಕ್ಯುಮೆಂಟ್ ಏನಾಗಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾವುದು ರೆಸಾರ್ಟು, ಹೋಮ್ ಸ್ಟೇ ಅಥವಾ ಯಾರು ಪ್ರಾಣಿ ಪ್ರೀತಿ ಮಾಡ್ತೀರಾ ಅಂಥವ್ರಿಗೆ ಇದು ಸೂಟಬಲ್ ಜಾಗ. ಒಳ್ಳೆ ವ್ಯೂ, ಒಳ್ಳೆ ವ್ಯೂ ಪಾಯಿಂಟಲ್ಲಿ ಕೂತ್ಕೊಂಡು ನೆಮ್ಮದಿಯಾಗಿ ಒಂದೆರಡು ದಿನ ಬಂದು ಇದ್ದು ಹೋಗುವಾಗೆ ಒಳ್ಳೆ ಜಾಗ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ. ಸುತ್ತಲೂ ಫೆನ್ಸ್ ಹಾಕಿಸ್ಕೊಂಡು ನೀವು ಮರ ಗಿಡಗಳು ಬೆಳ್ಕೊಂಡು ಆರಾಮಾಗಿ ಇರ್ಬೋದು. ತುಂಬ ಚೆನ್ನಾಗಿದೆ, ನೆಗೋಷಿಯಬಲ್ ಇದೆ ರೈಟು. ಇಪ್ಪತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಸೊ ಯಾಕೆಂದರೆ ಜನರಲ್ ಪ್ರಾಪರ್ಟಿ ಸಿಗೋದು ಕಷ್ಟ. ಬಂಡೀಪುರ ಫಾರೆಸ್ಟ್ ಅಟ್ಯಾಚ್ಡ್ ತುಂಬ ಕಷ್ಟ ಸಿಗೋದು, ಜನರಲ್ ಪ್ರಾಪರ್ಟಿಗಳು ಸಿಗೋದು ಕಷ್ಟ. ಹಾಗಾಗಿ thank you for watching, bye.